ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ ಲೋಕೇಶ್ ಬೈಲೂರ್ ಯೂಟ್ಯೂಬ್ ಚಾನಲ್. ನೀವೇನಾದರೂ ನನ್ನ ಚಾನಲನ್ನು ಇದೇ ಮೊದಲ ಬಾರಿ ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವಾಗ ಉತ್ತರ ಪ್ರದೇಶದಲ್ಲಿ ನಡೆಯುತ್ತಿರುವಂಥ ಮಹಾಕುಂಭಮೇಳದಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಲು ಹೋಗ್ತಾ ಇದ್ದೀನಿ. 144 ವರ್ಷಗಳಿಗೊಮ್ಮೆ ನಡೆಯುವಂಥ ಮಹಾಕುಂಭಮೇಳದಲ್ಲಿ ನಾನು ಕೂಡ ಭಾಗಿಯಾಗಿದ್ದೀನಿ ಅಂತ ಹೇಳೋಕ್ಕೆ ತುಂಬ ಹೆಮ್ಮೆ ಇದೆ. ನಾವಿವಾಗ ಹೊರಟಿರೋ ಪ್ಲೇಸಿಂದ ಸುಮಾರು 12 ಕಿಲೋಮೀಟರ್ ಆಗುತ್ತಂತ ಹೇಳ್ತಾ ಇದ್ದಾರೆ. ತ್ರಿವೇಣಿ ಸಂಗಮದ ಕಡೆ ನಮ್ಮ ಪಯಣ. ನಿನ್ನೆ ರಾತ್ರಿ ಬಂದು ಇಲ್ಲೇ ಹಾಲ್ಟ್ ಆಗಿದ್ವಿ. ಇವಾಗ ಇಲ್ಲಿಂದ ತ್ರಿವೇಣಿ ಸಂಗಮದ ಕಡೆ ಪಯಣ ಬೆಳೆಸಿದ್ದೀವಿ.
ಎಷ್ಟು ಕೋಟಿ ಖರ್ಚು ಮಾಡೋಣ? 1,500 ಕೋಟಿ ಖರ್ಚು ಮಾಡೋದು, 1,500 ಕೋಟಿ ಖರ್ಚು ಮಾಡೋದಂತೆ. 53,000 ಕೋಟಿ ಇದಾಗದಂತೆ ಕಲೆಕ್ಷನ್.
ಸುತ್ತಮುತ್ತಲು ಎಲ್ಲ ಟೆಂಟ್ಗಳೇ ಕಾಣ್ತಾ ಇದ್ದಾವೆ. ಎಲ್ಲ ಅಷ್ಟೊಂದು ಅದ್ಧೂರಿಯಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ದೇವಸ್ಥಾನ ಬೇರೆ ಇದೆ. ಈ ರೋಡ್ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಆ ಕಡೆ ಈ ಕಡೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು. ಈ ಪ್ಲೇಸ್ ಬಗ್ಗೆ ಪರ್ಫೆಕ್ಟ್ ಆಗಿ ಮಾಹಿತಿ ಇರೋದ್ರಿಂದ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಓ ಬಾಯ್, ಅವ್ರು ಮುಂದೆ ಹೋದ್ರು, ನೀವು ಹೋಗಿ ಹೋಗಿ. ಏನು ಮಾಡಿ ಏನು ಹೇಳಿದ್ರೆ ಏನು ಪ್ರಯೋಜನ? ಇವ್ರಿಗೇನು ಕನ್ನಡ ಬರುವುದಿಲ್ಲ, ನಮಗೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬರುವುದಿಲ್ಲ. ಅವ್ರನ್ನ ಫಾಲೋ ಮಾಡಿ ಅಣ್ಣ. ಎದಿ ಮೇಲೆ ಗಾಡಿ ಹೊಡ್ದಂಗೆ ಮಾಡ್ತಾನಲ್ಲ.
ಎಲ್ಲ ಗಲ್ಲಿಯ.
ಎಷ್ಟು ಸಲ ತಿರುಗಬೇಕು ಮಾರ್ರೆ, ಅಲ್ಲಲ್ಲೇ ತಿರುಗಿಸ್ತಾ ಇದ್ದಂಗೆ ಕಾಣ್ತದೆ.
ಎಲ್ಲಿ ನೋಡಿದ್ರು ಬಿಲ್ಡಿಂಗ್ ನೋಡಿ ಯಾವ ರೀತಿ ಕಟ್ಸಿದ್ದಾರೆ. ಅಂತೂ ಇಂತೂ ಮೇನ್ ರೋಡ್ ಬಂತು ಅನಿಸ್ತದೆ. ಬದಿಗಿಡೋಣ, ನೀವು ಹೋಗಿ, ನೀವು ಹೋಗಿ.
ಈ ಗಲ್ಲಿಗಳಲ್ಲಿ
ಚಿಕ್ಕ ಚಿಕ್ಕ ರೋಡ್, ಎಲ್ಲ ಕಡೆನೂ ಚಿಕ್ಕ ರೋಡ್ ಕಾಣಂಗತ್ತದ. ಇಲ್ಲಿ ಮತ್ತೊಂದಂತ ಆದ್ರೆ ಎಲ್ಲರಿಗೂ ಟ್ರಿಪಲ್ ಸೀಟ್ ಹೊಡೋಕೆ ಅವಕಾಶ ಕೊಟ್ಟಾರಿರ್ಬೇಕು. ಇಲ್ಲ ಅಂತ ಹೇಳಿದ್ರೆ ಕಷ್ಟನೇ ಆಗಿತ್ತು ಇಲ್ಲಿ ನಾವೆಲ್ಲ ಬಂದಾಗ. ಅಂದ್ರೆ ಇಲ್ಲಿ ಪ್ರವಾಸಿಗರು ಬಂದಾಗ ಎಲ್ಲೆಲ್ಲೋ ಬಿಟ್ಟಿರ್ತಾರೆ, ಅವ್ರನ್ನ ಕರ್ಕೊಂಡೋಗಿ ಆ ಒಂದು ತ್ರಿವೇಣಿ ಸಂಗಮಕ್ಕೆ ತಲುಪ್ಸೋಕೆ ಬಹಳ ಕಷ್ಟ ಆಗ್ತಿತ್ತು. 10-12 ಕಿಲೋಮೀಟ್ರ್ ನಡಿಬೇಕು ಅಂತ ಆದ್ರೆ ಆ ಟೈಮ್ಗೆ ಹೋಗಿ ಮುಟ್ಟೋಕ್ಕಾಗೋದಿಲ್ಲ. ಇಲ್ಲಿ ಜನ ಅಷ್ಟೇನು ಇಲ್ಲ ಅನಿಸ್ತದೆ. ನೋಡುವ ಯಾವ ರೀತಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಮುಂದೆ ಮುಂದೆ ಹೋಗ್ತಾ ಗೊತ್ತಾಗತ್ತೆ. ನೋಡ ನೋಡ ಚಂದ್ರಣ್ಣ, ಗೋವೆಲ್ಲ ಇಲ್ಲೆಲ್ಲೇ ಕಟ್ಟಾಕೊಂಡು ಹಾಲು ಕರೀತಾವ್ರಿ ಈಗ ನೋಡ.
ಬರೋ ಏರಿಯಾದಾಗೆ ನಮ್ಗೆ ನೀರು ಹಸ್ತು. ನಮಗೆ ಒಟ್ಟ ಒಂದು ಗೊತ್ತಾಗುತ್ತೆ.
ಈಗ ಬೇಕಾದ್ರೆ ಯಾವ್ದೋ ಜಂಕ್ಷನ್ ಬಂದ್ರು ಅನಿಸ್ತದೆ.
ನಡ್ಕೊ ಬರೋದು
ಪೊಲೀಸ್ ಕಣ ನೆಗೆಯಾಡ್ಕೊಂತ. ಅಣ್ಣ 3 ಜನ ಅವ್ರೆ, ಮತ್ತೆ ಹತ್ಸುದಿಲ್ಲ. ಆ ಬಾವನ್ ಕಾಲ ಡಬ್ಬಿ ಮೇಲೆ ಕೂತ್ಕೊಂಡಿದೆ ಮಾರ್ರೆ. ಏನಾರು ಗಾಡಿ ಗಿಡಿ ತಾಕ್ಸುವ.
ಹುಡುಗದ್ದು
ಎಲ್ಲ ಯಾವ ಬೈಕ್ ನೋಡು, 3 ಸೀಟ್ ಹೋಗ್ತಾ ಇರೋದು ಮಾತ್ರ, ಬರ್ತಾ ಇರೋದೆಲ್ಲೂ ನೋಡ್ಲಿಲ್ಲಪ್ಪ. ಓ ಇಲ್ಲಿಂದ ಜನ ಸ್ವಲ್ಪ ಶುರು ಆಯ್ತಲ್ಲ.
ಏ ಕಾಲ್ ತಾಗಿಸ್ಬೇಡ ಅಣ್ಣ, ಹೋಗುರು ಹೋಗು.
ಅವನ
ಬುಲೆಟ್ ನೋಡ ಯಾವ ನೀವು ಓಡಿಸ್ತಾರ ಅಂತ ಹೇಳ್ಬಿಟ್ಟು.
ಬಂಬದು.
ಹಾಲು ಕರೀತಾರೆ ಅಂದ್ರೆ ನಾ ನೋಡ ಹಾಲು ಬೇಕೇನ?
ಹೆಂಗ್ ರಾಶಿ ಕರ್ದಾರಲ್ಲ, ಒಂದು ಒಂದು ಬಕೆಟ್ ಹಾಕೋದು. ಅಲ್ಲೇ ನಿಲ್ಲಿಸ್ಕೊಂಡೆ ಬಂದೆ.
ಇಲ್ಲಿ ನೋಡ ಬಕೆಟ್ ಗಟ್ಲಿ ತುಂಬ್ಕೊ ಬರ್ತಾವ್ರ. ಏನ್ ಜನ ಮಾರ.
ಹೌದು ಮಾರ್ರೆ, ಸಾಕು ಎಲ್ಲ ಜಾಸ್ತಿ
ಇಲ್ಲಿ ನೋಡಿ, ಇಲ್ಲೊಬ್ಬ ಹಾಲು ಕರ್ಕೊತ ತಿರ್ಕ ಅಂತ. ಏನೇ ಹೇಳಿ ಇಲ್ಲಿ ಗೋವುಗಳೆಲ್ಲ ಘನ ಸಾಕ್ತಾರ ಮಾರ್ರೆ.
ಇಲ್ಲ. ನಾವು ಬ್ಯಾಗ್ ಹೊತ್ಕೊ ಬರೋಕೆ ಮತ್ತೆ.
ಆಹಾ, ಏನು ಏನು ಮನೋಹರ ನೋಡ, ಏನು ವ್ಯವಸ್ಥೆ ಬಂದಿದೆ. ಹಾಯ್ ಹಾಯ್ ಹಾಯ್.
ಗಣ ಎಲ್ಲ ಕಂಬಲ್ಲ ಎಷ್ಟೆಷ್ಟು ದೊಡ್ಡ
ಸೀದಾ ಹೋತವನಪ್ಪ ಈಗ.
ಹಾ. ಇಲ್ಲ, ನಂಗೆ
ಬಾವಾ ಏನಾಯ್ತಾ?
ಎಲ್ಲರಿಗೂ ಗೊತ್ತಿದ್ ರೋಡ್ ಅಲ್ಲ, ಇಲ್ಲಿ ಲೋಕಲ್ ಕತ್ತ ತಿರ್ಗಾಡೋದು ನಮ್ದು ರಿಸ್ಕ್ ಆಗಲ್ಲ. ಹಾ.
ಏನ ಒಂಥರ ಸ್ಟ್ರಕ್ ಆದಂಗೆ ಆಯ್ತು. ಇಲ್ಲಿ ಬೇಕಾದ್ರೆ ಸಿಕ್ಕಾಪಟ್ಟೆ ಜನ ಅವ್ರಲ್ಲಿ. ಕಿರಣನ ಪಗಡಿ ನೋಡ್ದೆ, ಅಲ್ಲಿ ಚಳಿ ಅಂತ ಸುತ್ಕೊಂಡಿದ್ದ, ಸಖತ್ ಕಾಂತನ್. ಭಾವನವ್ರ ಮುಂದೆ ಹೋದ್ರಲ್ಲ, ಬಂದ್ರು ಬಂದ್ರು.
ದೊಡ್ಡ ಏರಿಯಾದ.
ಇವ್ರು ಯಾವ್ಯಾವ ಗಲ್ಲಿಗೆ ಫ್ರೀ ಇರ್ತದ ಅಲ್ಗಡೆ ಕರ್ಕೊ ಹೋಗ್ತಾವ್ರೆ ನಮಗೆ. ಹಾಗ ಅವಕ್ಕೆ ಹೋಗಿ ಎಲ್ಲ ಕಡೆನೂ ನಮಗೆ ಜನ ಸಿಗ್ಲಿಲ್ಲ.
ಹಾ.
ಅಲ್ಲಿ ನೋಡಿ, ಫಸ್ಟ್ ನಾವು ಗಲ್ಲಿಗೆ ಹೋದ್ರ ಒಂದು ಗಲ್ಲಿಯಲ್ಲಿ ಹೋದ್ರು ಎಲ್ಲ ಅಷ್ಟು ಜನ ಇರಲಿಲ್ಲ.
ಪೂರ ಪೂರ ದೊಡ್ಡ ದೊಡ್ಡ ಕಂದು ಬಿಲ್ಡಿಂಗ್.
ಈಗ ಒಂದು ಗಲ್ಲಿ ಸಿಕ್ತು, ಅಲ್ಲಿ ಸಿಕ್ಕಾಪಟ್ಟೆ ಜನ ಇದ್ರು. ಅಲ್ಲಿಂದ ಒಳಗೆ ಹೊಡೆದ, ಇಲ್ಲಿ ಜನ ಕಮ್ಮಿ.
ಬರ್ತಾರೆ ನಮ್ಮ.
ಏನೇ ಹೇಳು, ನಮ್ಮನ್ನ ಒಟ್ಟು ತ್ರಿವೇಣಿ ಸಂಗಮಕ್ಕೆ ಕರ್ಕೋಗ್ಬಿಟ್ರೆ ಆಯ್ತಲ್ಲ ಅಣ್ಣ. ಇದೊಳ್ಳೆ ಇಂಗ್ಲೀಷ್ ಮೂವಿಗೆ ಬರ್ತದಲ್ಲ, ದೊಡ್ಡ ದೊಡ್ಡ ಬಿಲ್ಡಿಂಗು, ಸಣ್ಣ ರೋಡು, ತಲೆ ಎತ್ತು ನೋಡ್ತಾ ಹೋಗ್ತಾ ಇರುದು. ಇಲ್ಲೂ ಸಿಕ್ಕಾಪಟ್ಟೆ ಜನ ಅವ್ರು ನೋಡಿ. ಚಂದ್ರನ ಹೆಂಗೆ ತಪ್ಪಿಸ್ಕೊ ಹೋಗುರ? ಬಟ್ಟೆ ಅಂಗಡಿ ನೋಡ, ರುದ್ರಾಕ್ಷಿ ಎಲ್ಲ ಇಲ್ಲೇ ಅದು. ಸಿಕ್ಕಾಪಟ್ಟೆ ಜನ ಇದ್ದರು ಮಾರ್ರೆ. ಎಲ್ಲ ತ್ರಿವೇಣಿ ಸಂಗಮಕ್ಕೆ ಹೋಗ್ತಿರುವವರು ಅನ್ಸುತ್ತೆ.
ಜನ ನಡ್ಕೊ ಜನ ನಾವೊಂದು ಕಂಡ್ರು ಅಣ್ಣ ಬೇಡಪ್ಪ ನಾವು 200 ರೂಪಾಯಿ ಏನೋ ಅನ್ಕೊಂಡು ಕೊಡ್ಬೋದು ಮರ ಅಲ್ಲ.
ಚಂದ್ರಣ್ಣ, ಬಹುಶಃ ಇಂಥ ಒಂದು ಧಾರ್ಮಿಕ ಸಮ್ಮೇಳನ ಇಷ್ಟು ದೊಡ್ಡ ಮಟ್ಟಕ್ಕೆ ನಡೆದದ್ದು ಇದೆ ಫಸ್ಟ್ ಅನಿಸ್ತದೆ ನನ್ನ ಪ್ರಕಾರ. ನಮ್ಮ ದೇಶದವರಲ್ಲದೆ ವಿದೇಶಿಯರು ಕೂಡ ಇಲ್ಲಿ ಬಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಹೋಗಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಗ್ರೇಟ್. ಅವ್ರು ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರಲ್ಲ ಅದು ಮತ್ತು ಹೇಳ್ಬೇಕಂತ ಹೇಳಿದ್ರೆ ಅದು ತುಂಬ ತುಂಬ ಗ್ರೇಟ್. ಎಂತ ಇಲ್ಲಿ ಹೇಳುದಾ? ಹೌದಾ, ಬಂದ್ರ ನಾವು ತ್ರಿವೇಣಿ ಸಂಗಮ ಬಾಬಾ.
ಅದೇನೋ ಹೆಸರು. ಹಾಂ ಬಾವ್,
ये नीचे उतर के
ಇಲ್ಲಿಂದ ಆ ಕಡೆ ಹೋಗುದಂತ,
वो उधर पुलिस है ना, बैरिकेडिंग करके बताएगी आपको, उधर जा।
ಇಲ್ಲಿಂದ ಗಾಡಿ ಹೋಗುದಿಲ್ಲ ಅಂತ ನಡ್ಕೊ ಹೋಗೋಣ.